ಸರ್, ನಮಗೆ ದನ ಕರುಗಳಿಗೆ ನೀರು ಕುಡ್ಸೋಕೆ ಹೋಗೋಕೆ ಜಾಗ ಇಲ್ಲ. ಒಂದು 4ರಿಂದ 5 ಕಿಲೋಮೀಟ್ರ್ ದನಗಳನ್ನ ಡೈಲಿ ಬಳಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಂದರೆ ಒಂದಿನ ಆದರೆ ಏನೋ ತಡ್ಕೋಬೋದು. ಡೈಲಿ 4-5 ತಿಂಗಳಿಂದ ಇದೇ ಸಮಸ್ಯೆ ಆಗಿದೆ ನಮಗೆ. ಮತ್ತು ಇನ್ನೊಂದು, ಹಸುಗಳನ್ನ ಹೊಡ್ಕೊಂಡು ಹೋಗೋಕೆ ಆಗ್ತಾಯಿಲ್ಲ ಜಮೀನಿಗೆ. ಹುಲ್ ತರಬೇಕು ಅಂದರೆ ಒಂದು ಏಳೆಂಟು ಹಸು ಹುಲ್ ತರಬೇಕು ಅಂದ್ರೆ ಎಷ್ಟರ ಬೇಕು ಸರ್? ಏಳೆಂಟುವರೆ ಹುಲ್ಲನ್ನ ನಾವು ಬಳಸ್ಕೊಂಡು 4-5 ಕಿಲೋಮೀಟ್ರ್ ಹೊತ್ಕೊಂಡು ಬರೋಕ್ಕಾಗುತ್ತೆ ಸರ್? ಈಗ ನಾವೇನೋ ಒಂದು ಬೈಕ್ ಗೀಕ್ ಏನೋ ತಗೊಬರ್ತೀವಿ, ಹೆಂಗಸ್ರು ಮಕ್ಳು ಹೆಂಗೆ ತಗೊಬರ್ತಾರೆ ಸರ್? ಒಂದು ಸ್ಮಶಾನಕ್ಕೆ ಹೋಗೋಕ್ಕೂ ದಾರಿ ಇಲ್ಲ, ಒಂದು ಗದ್ದೆಗೆ ಹೋಗೋಕೆ ದಾರಿ ಇಲ್ಲ. ಏನಾರು ಹೋಯ್ತು ಅಂದರೆ, "ಏ ನೋಡ್ರೋ, ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ," ಗುರಾಯಿಸೋದು, ಈ ಥರ ಎಲ್ಲ ಭಾಳ ಚಿತ್ರಹಿಂಸೆ ಕೊಡ್ತಿದ್ದಾರೆ. ಮತ್ತು ಇಲ್ಲಿ ಕಾಲ್ದಾರಿ ನಡ್ಕೊಂಡು ಹೋಗೋದಂದ್ರೆ ಕಾಲ್ದಾರಿ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಮುಳ್ತಂತಿ ಹಾಕಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಬೇರೆ ಜಮೀನಲ್ಲಿ ಹೋಗ್ತಾರೆ ಅಂದರೆ ಅವರು ತಡೀತಾರೆ, ಅವರು ಬಿಡಲ್ಲ ಹೋಗೋಕ್ಕೆ. ನಾವು ಯಾವ ಥರ ಜೀವನ ಮಾಡೋದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ ಸರ್. ಅದರಿಂದ ದಯವಿಟ್ಟು ನಮಗೊಂದು ವ್ಯವಸ್ಥೆ ಮಾಡಿಕೊಟ್ರೆ ಇಲ್ಲಿಂದ ಹೋಗ್ತೀವಿ, ಇಲ್ಲ ಅಂದರೆ ಅದು ಎಷ್ಟು ದಿನ ಆಗಲೂ ಆಗಲಿ, ಎಷ್ಟು ರಾತ್ರಿಗಳಾದರೂ ಆಗಲಿ, ನಾವು ಹೋರಾಟವನ್ನು ನಡೆಸ್ತೀವಿ ಸರ್.
ಯಾವಾಗಿನಿಂದ ಈ ಸಮಸ್ಯೆ ನಿಮಗೆ?
ಅಂದರೆ ನಮಗೆ ಹೆವಿ ಸಮಸ್ಯೆ ಆಗಿರೋದು ಈಗ ಒಂದು 6 ತಿಂಗಳಿಂದ ಸರ್. ಕಾಲ್ದಾರಿಲಿ ತಿರುಗಾಡ್ತಾ ಇದ್ದೋ. ಅದನ್ನ ರೋಡ್ ಒಬ್ರು ಇದ್ದಾರೆ ನಾಗೇಂದ್ರ ಅಂತ, ಅವರು ರೋಡ್ನೇ ಅಗದಿ ತಂತಿ ಇದಕ್ಕೆ ಬಂದ್ರು. ತಾರ್ ರೋಡ್ನೇ ಅಗದಿ ತಂತಿ ಹಾಕೊಂಡ್ರು. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವರ ಸಂಬಂಧಿಕರಾದಂಥ ಮಾಮೂಲಿ ಮುಂದಿನ ಜಮೀನಲ್ಲಿ ತಂತಿ ಬಯಲಾರಿಸಿ ಕಾಲ್ದಾರಿಲಿ ಹೋಗದಿರೋ ರೀತಿ ಮಾಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಬೇರೆ ಊರನ್ನ ಬಳಸ್ಕೊಂಡು ನಮ್ಮ ಜಮೀನುಗಳಿಗೆ ಹೋಗ್ಬೇಕು.
ಓಕೆ.
7-8 ಕಿಲೋಮೀಟರ್ ಆಗುತ್ತೆ ಅದು ಬಳಸ್ಕೊಂಡು ಹೋಗೋಕ್ಕೆ.
ಹ್ಞೂ ಹ್ಞೂ
ನಾವು ಹೇಗೆ ಹೋಗೋದು? ಈಗ ವೆಹಿಕಲ್ ಇರುವಂಥವ್ರು ಹೋಗ್ತಾರೆ, ಇಲ್ಲೇ ಇರುವಂಥವ್ರು ಈಗ ಕೆಲವರು ಹೂ ಕುಯ್ಕೊಂಡು ಜೀವನ ಮಾಡ್ತಿದ್ದಾರೆ. ಈಗ ಕಳೆ ಕೀಳಕ್ ಹೋಗ್ತಾರೆ. ಎಲ್ಲಿ ಎಲ್ಲಿ ಯಾವ್ಯಾವ ರೀತಿ ಈಗ ನಮ್ಮ ಜಮೀನುಗಳಿಗೆ ವ್ಯವಸಾಯ ಮಾಡೋಕ್ಕೆ ಬರಬೇಕು ಅಂದ್ರು ಆಳುಗಳು ಬರಲ್ಲ. ನಡ್ಕೊಂಡು ಅಲ್ಲಿ 6-7 ಕಿಲೋಮೀಟರ್ ನಡ್ಕೊಂಡು ಬರಬೇಕು ಅಂದ್ರೆ ಹೇಗೆ ಮಾಡೋದು ನಾವು? ವ್ಯವಸಾಯ ಹೇಗೆ ಮಾಡೋದು? ನಮ್ಮೂರವ್ರು ಇದ್ದಾರೆ, ಮತ್ತೆ ದೊಡ್ಡಪಳ್ಯದವ್ರು ಇದ್ದಾರೆ.
ಹ್ಞೂ ಹ್ಞೂ
ದೊಡ್ಡಪಳ್ಯದವರು ಇದ್ದಾರೆ, ನಮ್ಮೂರವರು ಇದ್ದಾರೆ.
ಈಗ ಇಲಾಖೆಯವ್ರು ಏನಂದ್ರು ನಿಮಗೆ?
ಸರ್, ಇಲಾಖೆಯವ್ರನ್ನ ಕೇಳಿ ಇದು ಸಮಜಾಯಿಸಿ ಕೇಳಿ ಕೇಳಿ ನಮಗೆ ಬೇಜಾರಾಗ್ಬಿಟ್ಟಿದೆ. ಈಗ ಬರ್ತೀವಾ ಕೇಳ್ತೀವಾ, ಒಂದು ಡೇಟ್ ತಗೊಳ್ತಾರೆ, ಆ ಡೇಟಿಗೆ ಬರಲ್ಲ. ಈ ಇದೇ ತಿಂಗಳು 28ನೇ ತಾರೀಕು ನೋಟಿಸ್ ಎಲ್ಲ ಕಳಿಸಿದ್ರು. JCBನ ಅದು ಇದು ಅಂತೆಲ್ಲ ಹೇಳಿದ್ರು. ಆ ನೋಟಿಸ್ ಪ್ರಕಾರ ಒಂದು ನಡ್ಕೊಳ್ಳಿಲ್ಲ. ಸರ್ವೆ ಮಾಡಕ್ ಬರೋರು ಎಷ್ಟು ಗಂಟೆಗೆ ಬರಬೇಕು ಸರ್? ಬೆಳಿಗ್ಗೆ 10 ಗಂಟೆಗೆ ಬರ್ಬೇಕಿಲ್ಲ, 11 ಗಂಟೆಗೆ ಬರಬೇಕು. ಸಂಜೆ 5:30ರಲ್ಲಿ ಬಂದಿದ್ದಾರೆ. ತಹಶೀಲ್ದಾರರು ಬಂದು RIನ VIನ ಕಾಯೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಇವ್ರು ಯಾವ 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 ಥರ ಅಧಿಕಾರ ಮಾಡ್ತಿದ್ದಾರೆ ಇವರು? ಅವ್ರವ್ರು ಅವ್ರಿಗೆ ಹಂಗೆ ಹೆಂಗ್ ಬೇಕಂಗೆ ಮಾಡ್ಕೊಂಡು, ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋದ್ರು.
5 ಗಂಟೆ ಬಂದು ಮಾಡಿದ್ರು.
ಏ ಅಳತೆ ಇಲ್ಲ, ಯಾವ್ದೋ ಒಂದು ಕಲ್ಲು ತೋರಿಸಿದ್ರು. ಆ ಕಲ್ಲಿನ ಹಿಂಗ ಚೈನ್ ಬಿಡಿ, ಹಿಂಗ ಚೈನ್ ಬಿಡಿ, ಅದು ಇಡೀ ಜಮೀನ್ಗೆ ಹೋಗ್ತಿದೆ, ಬೇರೆ ಇಡೀ ಜಮೀನಿಗೆ. ಅವತ್ತಿನ ದಿನ ಬಂದು ಮೂರ್ನಾಲ್ಕು ಸಲ ಸರ್ವೆ ಮಾಡಿದ್ದಾರೆ ಸರ್. ಮೂರು ಸಲ ಒಬ್ಬೊಬ್ರು ಒಂದೊಂದ್ ಥರ ಸರ್ವೆ ಹೇಳಿದ್ದಾರೆ. ಅದೇ ವ್ಯಕ್ತಿ, ಬೇರೆಯವರಲ್ಲ.
ಓಕೆ.
ಸರ್ವೆ ಹೇಳಿದ್ರಲ್ಲ, ಮೊದಲ ಸತಿ ಬಂದು ಹೇಳಿದ ವ್ಯಕ್ತಿನೇ.
ಹ್ಞೂ ಹ್ಞೂ
ಈ ಥರ ಮಾಡಿ ತುಂಬ ಸಮಸ್ಯೆಗಳನ್ನ ಉಂಟು ಮಾಡಿದ್ದಾರೆ ನಮಗೆ. ಹೇಳ್ಕೊಳಕ್ ಆಗ್ತಿಲ್ಲ ಸರ್ ನಮ್ಮ ನೋವನ್ನ.
ಇದಕ್ಕೆಲ್ಲ ನೇರ ಹೊಣೆಗಾರರು ಯಾರು?
ಸರ್, ನಾಗೇಂದ್ರ ಅಂತ ಸರ್.
ನಾಗೇಂದ್ರ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಮುಂಡುಗ್ದರೆ ಗ್ರಾಮದ ನಿವಾಸಿಗಳು ಇವತ್ತು ಶ್ರೀರಂಗಪಟ್ಟಣ ತಾಲೂಕು ಕಚೇರಿ ಮುಂಭಾಗ ಮೂಲಭೂತ ಸೌಕರ್ಯಗಳು ಅಂದರೆ ತಾವು ಪ್ರತಿನಿತ್ಯ ಓಡಾಡ್ತಕ್ಕಂಥ ಗದ್ದೆ ಬಯಲಿಗೆ ಹೋಗಲಿಕ್ಕೆ, ಮತ್ತು ಆಡು ಕುರಿಗಳನ್ನ ಇಟ್ಕೊಂಡು ಹೋಗಲಿಕ್ಕೆ, ಮತ್ತು ಸತ್ತರೆ ಯಾರಾದರೂ ಸ್ಮಶಾನಕ್ಕೆ ಆ ಒಂದು ಬಾಡಿನ ತಗೊಂಡೋಗ್ಲಿಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗ ಆ ಒಂದು ಜಮೀನನ್ನ ಸವರ್ಣೀಯರು ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಅಂತಕ್ಕಂಥ ವ್ಯಕ್ತಿ ಕಬ್ಬಿಣದ ಪೆಂಚಿನ ಹಾಕೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಸುಮಾರು 40ರಿಂದ 50 ಕುಟುಂಬಗಳು ಪ್ರತಿನಿತ್ಯದ ತಮ್ಮ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಮ್ಮೆಲ್ಲರಿಗೂ ಕೂಡ ಶೋಷಣೆ ಮಾಡ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿಯರು ಅನ್ನೋ ಕಾರಣಕ್ಕೋಸ್ಕರ ಓಡಾಡಲಿಕ್ಕೆ ಜಾಗ ಕೊಡದೇ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಇವತ್ತು ಅಂದರೆ ದಿನಾಂಕ 3/11/2025ರಂದು ಬೆಳಿಗ್ಗೆಯಿಂದ ನಿರಂತರವಾಗಿ ಎಲ್ಲರೂ ಕೂಡ ಧರಣಿಯನ್ನು ಮಾಡಿದ್ದಾರೆ. ಕೆಲವರು ಮನೆಗೆ ಹೋಗಿದ್ದಾರೆ, ತಮ್ಮ ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಮತ್ತೆ ಬೆಳಗ್ಗೆ ಬರ್ತಾರೆ. ಆದರೆ ಇವರೆಲ್ಲರೂ ಕೂಡ ನಾವು ಮನೆಗೆ ಹೋಗೋದಿಲ್ಲ, ನಮಗೆ ಆ ರಸ್ತೆ ಸಿಗೋ ತನಕನೂ ಕೂಡ ನಾವು ಈ ಜಾಗ ಬಿಟ್ಟು ಕದಲಲ್ಲ ಅಂತೇಳಿ ಈ ಸ್ಥಳಕ್ಕೆ ತಹಸೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, ಮತ್ತು ಆರಕ್ಷಕ ಸಿಬ್ಬಂದಿ ಎಲ್ಲರೂ ಕೂಡ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಇಲ್ಲ, ನಮ್ಗೆ ಅಲ್ಲೋದ್ರೂ ಕೂಡ ನೆಮ್ಮದಿ ಸಿಗಲ್ಲ, ಇಲ್ಲೂ ಕೂಡ ನೆಮ್ಮದಿ ಸಿಗಲ್ಲ ಗೊತ್ತಿದೆ ನಮಗೆ. ಆದರೆ ಆ ರಸ್ತೆ ಓಪನ್ ಆಗೋ ತನಕನೂ ಕೂಡ ನಾವು ಯಾರೂ ಹೋಗೋದಿಲ್ಲ, ಅಹೋರಾತ್ರಿ ನಾವು ಧರಣಿಯನ್ನು ಮಾಡ್ತೀವಿ ಅಂತೇಳಿ ಮನೆ ಹೆಂಗಸರು ಮಕ್ಕಳು ಎಲ್ಲರೂ ಕೂಡ ಬಂದು ಇವತ್ತು ಶ್ರೀರಂಗಪಟ್ಟಣ ತಾಲೂಕು ಕಚೇರಿ ಮುಂಭಾಗ ಅಹೋರಾತ್ರಿ ಧರಣಿ ಕೂತಿದ್ದಾರೆ. ಮಧ್ಯಾಹ್ನನೂ ಕೂಡ ಊಟದ ವ್ಯವಸ್ಥೆ ಇಲ್ಲೇ ಆಗಿತ್ತು, ಹಾಗೆಯೇ ರಾತ್ರಿನೂ ಕೂಡ ಇಲ್ಲೇ ಊಟವನ್ನು ಪ್ರಿಪೇರ್ ಮಾಡೋದ್ರ ಮೂಲಕ ಇವರ ಅಳಲು ಏನು ಅಂತ ಅನ್ನೋದನ್ನ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮಹಿಳೆಯರನ್ನ ಕೇಳೋಣ, ಏನು ಹೇಳ್ತಾರೆ. ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ದತ್ತಯ್ಯಮ್ಮ ಅಂತ ಸರ್.
ಯಾಕೆ ಕೂತಿದ್ದೀರಾ ಇಲ್ಲಿ?
ಎಲ್ಲ ನಮಗೆ ರೋಡ್ ಕೊಡ್ತಾ ಇಲ್ಲ, ದಾರಿನೂ ಇಲ್ಲ, ಸೋಪನ್ ಕಟ್ಟೆ ಬಟ್ಟೆ ಒಗ್ಗಿಕ್ಕೂ ಇಲ್ಲ, ನೀರು ಸೌಲಭ್ಯನೂ ಇಲ್ಲ, ದಾರಿ ಬಿಡ್ತಾ ಇಲ್ಲ. ಇರೋರು ಶ್ರೀಮಂತರುಗಳು, ನಾವು ಕಡು ಬಡವರು. ನಮಗೆ ದುಡ್ಡು ಹೆಚ್ಚಾಗಿ ಕೂಲಿಗೆ ಅದು ನಾವೇನು ಸಾಕ್ಸೋಕ್ಕಾಗೋದಿಲ್ಲ, ಎಲ್ಲ ನಮ್ಮ ಬೆದರಿಸ್ತಾರೆ, ಏನು ಬಿಡೋಕ್ಕಾಗೋದಿಲ್ಲ ಅಂತ.
ತಹಸೀಲ್ದಾರ್ ಬಂದಿದ್ರಾ?
ಬಂದಿದ್ರು ಅವರು. ಏನು ಇನ್ನು ಬರ್ತೀವಿ ಈ ವಾರ, ಮುಂದಿನ ವಾರ, ಇನ್ನು 8 ದಿನ 15 ದಿನ ಟೈಮ್ ಕೊಡಿ ಟೈಮ್ ಕೊಡಿ ಅನ್ಕೊಂಡು ಹೋದ್ರು. ನಮಗೇನು ಇದ್ದ ಮಾಹಿತಿ ಕೊಡಲಿಲ್ಲ ಸರ್ ಅವರು.
ಸರಿ, ಈಗ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ ಹಾಗಾದ್ರೆ?
ಏನು ಮಾಡ್ಬೇಕಾಗಿಲ್ಲ, ಇಲ್ಲಿ ಆಫೀಸ್ನ ಹತ್ರ, ತಾಲೂಕು ಆಫೀಸ್ ಹತ್ರ ಕೂತೀವಿ. ಬೆಳಿಗ್ಗೆ ಸಂಜೆ ಬಂದಿರೋ ನೀವು ಹೋಗಿ ಮನೆಗೆ, ಮಕ್ಕಳು ಮರಿ ಎಲ್ಲ ಬುಟ್ಟಿ ಹಾಕಿ ಬಂದಿದ್ದೀರಿ, ನಾವು ಮಾಡಿಸ್ತೀವಿ ನಾವು ಮಾಡಿಸ್ತೀವಿ ಅಂತ ಅದೇ ವಾಯ್ದೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ನಮಗೆ ಏನು ಇದು ಮಾಡ್ತಾಯಿಲ್ಲ. ಅವರು ಇವರು ಶ್ರೀಮಂತರು, ಅವರು ಇವರು ದಬ್ಬಾಳ್ಕೆಯಿಂದ ನಮ್ಮ ಕಡು ಬಡವರ ತಳ್ಳಿ ಮುಂದೆ ತಳ್ಳಿ ತಳ್ಳಿ ಕಳಗಿಸ್ತವ್ರೆ.
ಹ್ಮ್
ಅಂದ್ರೆ ಇವಾಗ 4 ತಿಂಗಳಾಯ್ತು ಅವ್ರು ಹೇಳಿ, 4 ತಿಂಗಳ ತಯಿಂದ ಅವರು ಇದನ್ನೇ ತಗೊಂಡಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಶ್ರಮ ತಕ್ಕಂದಿಲ್ಲ ಅವರು. ತಕ್ಕದೇ ಇರೋದಕ್ಕೆ ನಾವು ಹೆಂಗಸರು ಮಕ್ಕಳೆಲ್ಲ ಬಂದು, ಮುದುಕಿರು, ಹುಡುಗಿರು, ಮಕ್ಕಳು ಎಲ್ಲ ಬಂದು ಇಲ್ಲಿ ಕುಂತು ನಿದ್ದೆ ಇಲ್ದೇ, ಏನು ಒಂದೊಂದು ಹೊತ್ತು ಊಟ ಇಲ್ದಂತೆ ಕೂತಿದ್ದೀವಿ ನಾವು. ಕಡು ಬಡವರು ತೀರಾ, ನಾವು ದುಡ್ಡು ಹೆಚ್ಚಾಗಿ ಖರ್ಚು ಮಾಡೋಕ್ಕಾಗೋದಿಲ್ಲ. ಸರ್ಕಾರದಿಂದ ನಮಗೆ ಸೌಲಭ್ಯ ಮಾಡಿಕೊಡ್ಬೇಕು.
ಏನು ಸೌಲಭ್ಯ ಬೇಕು ನಿಮಗೆ ಸರ್ಕಾರದಿಂದ?
ಅದೇ ಸರ್ಕಾರದಿಂದ ಸೌಲಭ್ಯ ಅಂತಂದರೆ ನಮಗೆ ರೋಡು ಬೇಕೇ ಬೇಕು. ಬಟ್ಟೆ ಒಗಿಕ್ಕೆ ಸೋಪನ್ ಕಟ್ಟೆಗೆ ನೀರು ಇಲ್ಲ, ಏನು ದನ ಕುರಿ ನೀರು ಕುಡಿಯೋಕ್ಕೂ ಸ್ಥಳ ಇಲ್ಲ, ಗದ್ದೆ ಮನೆಗೆ ಹೋಗೋಕ್ಕೂ ಸ್ಥಳ ಕೊಡ್ತಾ ಇಲ್ಲ ನಮಗೆ.
ಯಾರು ಹಿಂಗೆಲ್ಲ ತೊಂದರೆ ಕೊಡ್ತಾ ಇರೋದು ನಿಮಗೆ?
ಗೌಡ್ರು, ಗೌಡ್ರು, ಗೌಡ್ರು.
ಗೌಡ್ರು.
ಹ್ಞೂ.
ಒಬ್ರೇನಾ ಎಲ್ಲಾರುನಾ?
ನಾಲ್ಕು ಜನ ಮಾಡ್ತಾರೆ ಆ ಕಡೆಯಿಂದ, ದಬ್ಬಳಕೆಯಿಂದ ಅವ್ರಿಗೆ ಒಂದು 10-15 ಎಕರೆ ಜಮೀನು ಮಡಿಕೊಂಡು ಅವರು ನೀವೇನೇ ಮಾಡ್ಕೊಬಂದ್ರು ನಿಮಗೆ ನಾವು ಬಿಟ್ಕೊಡೋದಿಲ್ಲ ಅಂತ ಕೇಳ್ತವ್ರೆ.
ಒಟ್ನಲ್ಲಿ ಈಗ ನಿಮಗೆ ರೋಡ್ ಒಂದು ಬಿಟ್ಟರೆ ಇಲ್ಲಿಂದ ಹೋಗ್ತೀರಾ ಅಥವಾ ಬೇರೆ ಇನ್ನೇನಾದರೂ ಇದೆಯಾ?
ಅವರು ರೋಡ ನಮಗೆ ಇದು ಮಾಡೋ ಗಂಟ್ಲು ನಾವು ಹೋಗುದಿಲ್ಲ ಇಲ್ಲಿ ತಾಲೂಕು ಆಫೀಸ್ನಿಂದ.
ಎಷ್ಟು ದಿನ? ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ, ಸಾಕು, ಕ್ಲೋಸ್.
ಬೆಳಿಗ್ಗೆಯಿಂದನೂ ಕೂತಿದ್ದೀವಿ, ಇನ್ನೂ ಮುಂದುವರಿಸ್ತಾ ಇದ್ದೀವಿ. ನಮ್ಮೆಲ್ಲರ ಧ್ಯೇಯ, ನಮ್ಮೆಲ್ಲರ ಗುರಿ ಒಂದೇ. ನಮಗೆ ಮೂಲಭೂತ ಸೌಕರ್ಯ ರಸ್ತೆ ಬೇಕು. ನಮ್ಮ ಹೊಲಕ್ಕೆ ಆಗಲಿ, ನಮ್ಮ ಕೌಲಿಗೆ ಸರ್ಕಾರ ನಿರ್ಮಿಸಿಕೊಟ್ಟಿರೋ ಸೋಪಾನ್ ಕಟ್ಟೆಗೆ ಹೋಗೋಕ್ಕೆ, ಸ್ಮಶಾನಕ್ಕೆ ಹೋಗೋದಕ್ಕೆ ನಮಗೆ ರಸ್ತೆ ಬೇಕು. ನಾವು ಯಾವುದೇ ಕಡೆಯಿಂದನೂ ಯಾವ ಮೂಲೆಯಿಂದನೂ ಹೋಗ್ದಾರಂಗೆ ಸವರ್ಣೀಯರು ನಮ್ಮ ತಡೆದವ್ರೆ. ನಾವು ಅದರ ವಿರುದ್ಧ ಇಲ್ಲಿ ಕುತ್ಕೊಂಡು ಧರಣಿ ಮಾಡ್ತಾ ಇದ್ದೀವಿ. ನಮ್ಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅದೇ ಕಾರಣಕ್ಕೆ ನ್ಯಾಯ ಇನ್ನು ಎಲ್ಲಿ ತನಕ ನ್ಯಾಯ ಸಿಗಲ್ಲ ಅಲ್ಲಿ ತನಕ ನಾವು ಈ ಧರಣಿನ ಮುಂದುವರಿಸ್ತೀವಿ. ಅಹೋರಾತ್ರಿ ಧರಣಿ ಅಂತ ಅದಕ್ಕೆ ನಾವು ಬೆಳಗ್ಗೆನೆ ಘೋಷಣೆ ಮಾಡಿ ಇಲ್ಲಿ ತನಕನೂ ಕೂತಿದ್ದೀವಿ. ಇಷ್ಟೊತ್ತಾದ್ರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಮನೆ ಹೆಣ್ಮಕ್ಳು, ನಮ್ಮ ಊರಿನ ಹೆಣ್ಮಕ್ಳು ಎಲ್ಲಾರು ಬಂದು ಇಲ್ಲಿ ಮುಂದುವರಿಸ್ತಾ ಇದೀವಿ. ನಮಗ್ ನ್ಯಾಯ ಸಿಗೋ ತನಕನೂ ಇದು ಮುಂದುವರಿಸ್ತಾನೆ ಇರ್ತೀವಿ. ಈ ಸರ್ಕಾರ ನಮ್ಮನ್ನ ಎಲ್ಲಿ ತನಕನೂ ದೋಷಿಸ್ತಾ ಇರುತ್ತೋ, ಈ ತಾಲೂಕು ನಮ್ಮನ್ನ ಎಲ್ಲಿ ತನಕನೂ ಕಡೆಗಣಿಸ್ತಾ ಇರ್ತದೋ ಅಲ್ಲಿ ತನಕನೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.